Euro kids pre school ಇದೀಗ ಬೇತ್ಮಂಗಲದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, bethamangala.
ನನ್ನ ಮೀರಿ ಯಾರು ಹೋಗ್ಬಾರ್ದು. ನೀವೇ ಅಲೋ ಮಾಡಿದ್ರಿ? Why are allowing morning allowing to him stand there? ಬೇಡಪ್ಪ, ಮಾಡಕ್ ಹೋಗ್ಬೇಡ್ರಿ. ಬರ್ಲಿ, ಪತ್ರಾಯಪ್ಪದ ರೌಡಿಸಮ್ ಮಾಡ್ಲಿ, ನೋಡ್ಕೊಳ್ತೀನಿ. ಅಪ್ಪ ರೌಡಿಸಮ್ ಮಾಡ್ಲಿ, ನೋಡ್ಕೊಳ್ತೀನಿ. ಆ ರೌಡಿಸಮ್ ಹೆಸರು ಯಾವತ್ತು ಭಯ ಪಡೋದಿಲ್ಲ. ನನ್ನ ಜೀವ ಏನಂತಾಗ ರೌಡಿಸಮ್ ಭಯ ಪಡೋದಿಲ್ಲ. ಅದೇನಾರ
ಮಾತಾಡಕ್ ಹೋಗಿಲ್ಲ. ಅಲ್ಲ ಸರ್, ಇದು ಒಳಗಿನ ಯಾಕೆ ಬ್ಯಾರಿಕೇಡ್ ಇದೆ, ಓಟ್ ಹೆಂಗ್ ಕೇಳೋದು ಹೇಳಿ?
ಬೇರೆ ಕಡೆ ಈ ಕಡೆನೇ ಓಟ್ ಕೇಳ್ಬೇಕಾ? ಆ ಕಡೆ ಬರಂಗಿಲ್ವಾ?
ಓಟ್ ಬ್ಯಾರಿಕೇಡ್ ತೆಗೀರಿ, ಓಟ್ ಕೇಳ್ಕೋತೀವಿ ಅಷ್ಟೇ.
ಅಲ್ಲ ಸರ್, ನೀವೇ ಹೇಳಿ.
ಬ್ಯಾರಿ ಅಲ್ಲ, ಇಲ್ಲಿ ಬರೋ ಓಟ ಓಟ್ ಎಲ್ಲಿ ಕೇಳೋಣ ನಾವು ಹಾಗಾದ್ರೆ?
ಸುಮ್ಮನೆ ಆಗಿರ್ತಾರೆ ನೋಡು.
ನಾವು ಓಟ್ ಎಲ್ಲ ಕೇಳ್ಬೇಕು ಹೇಳಿ? ಯಾ ಬರ್ತಾರ, ಹಿಂಗ್ ಬಂದವ್ರು ಹಿಂಗ್ ಹೋಗ್ತಾರ, ಇಲ್ಲಿ ದಾರಿ ಇಲ್ದವ್ರು ಹಿಂಗ್ ಬರ್ತಾರ. ಅಲ್ಲ, ಬರೋದ್ ಹಿಂಗೆ ಸರ್. ಒಳ್ಳೆ ಕಥೆ ಆಯ್ತು. ಬೂತ್ ಈ ಕಡೆ ಇದ್ರೆ ನಾವ್ ಅಲ್ಲಿಂದ ಓಟ್ ಕೇಳಕ್ಕಾಗತ್ತಾ? ಪೆಂಡಾಲ್ ಎಲ್ಲಾನ ಇರ್ಲಿ. ಅಲ್ಲ, ಹಾಗಾದ್ರೆ ನಾವು ರಸ್ತೆನಲ್ಲಿ ಹಾಕ್ಬೇಕಾಗಿತ್ತಾ? ಹಾಗಾದ್ರೆ ನಾವು ಪೆಂಡಾಲ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ನೀವ್ ಹೇಳುದು? ಅಲ್ಲ, ಇರ್ಲಿ, ಕರೆಕ್ಟ್. ಅಲ್ಲ, ನಾವ್ ನಾವೇನ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ನಾವ್? ಹಾಗಾದ್ರೆ ನಾವ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ಪೆಂಡಾಲು? ನಾವ್ ಅದಕ್ಕೆ ತಾನೇ ಸೈಡ್ಗೆ ಹಾಕಿದೀವಿ, ಅದಕ್ಕೆ ತಾನೇ ನಾವು ಸೈಡ್ಗೆ ಹಾಕಿದೀವಿ. ತೆಗೀರಿ, ನಾವ್ ತೆಗೀರಿ. ವೋಟರ್ಸ್ ಎಲ್ಲಿಂದ ಬರೋದು?
ನಾವೇನ್ ಆ ಕಡೆ ಹೋಗಲ್ಲ, ತೆಗೀರಿ, ನಾವಿಲ್ಲ ಕೇಳ್ಕೊಂಡ.
ಎಲ್ಲಿ ಓಟ್ ಕೇಳೋದು? ಆಕ್ಷನ್ ಆಕ್ಷನ್ ಕೇಳಕ್ಕಾಗತ್ತ ಓಟು? ಅಲ್ಲ, ಅವ್ರ ಪಾಡ್ಗೆ ಅವ್ರು ಓಟ್ ಕೇಳಿ, ನಮ್ಮ ಪಾಡ್ ನಾವು ಕೇಳ್ತೀವಿ.
ఇప్పుడు
ಓಟ್ ಆಡ್ಕೊಂಡ
ఇప్పుడు ఏం లేదు, ఊరికే
ಯಾರು ಹೇಳೋದು?
అంతా ఇన్న మాధ్యమంలో మేము ఓటు అడుగుతాం, మీరు అడగండి రానా, అడిగి రానా, నువ్వు అడుగు రానా, ఏమైపోతుంది? నీకేసావు నీకేసావు నాకేసావు నాకేస్తా జనాలు.
ಸುಮನ್ ಏನ್ ಗಲಾಟೆ ಆಗ್ತಾ ಇಲ್ಲ.
ಗೊತ್ತಿಲ್ಲ. ಬೆಳಗ್ಗೆ ಅಲ್ಲೇ ಹೋಗ್ತಾರೆ.
ఏమంటానా అదే?
ನ್ಯಾಯಯುತವಾಗಿ ಬೆಳಗ್ಗೆ ಕೂತ್ಕೊಂಡು ಬರೋರು ಓಟ್ ಕೇಳ್ತಾ ಇದೀವಿ, ಅವರು ಕೇಳ್ತಾ ಇದ್ದಾರೆ, ನಮ್ದೇನು ಅಭ್ಯಂತರ ಇಲ್ಲ. ಇನ್ನು ಅಪ್ಪಯ್ಯಗೌಡ ಒಬ್ರು ಸ್ಪೆಷಲ್ ಅಲ್ಲಿ ಹೋಗಿ ಆ ಗೇಟ್ ಕೆಲಸ ಮಾಡ್ಲಿಕ್ಕೆ ನೀವೇ ಪೊಲೀಸರು ಬಿಟ್ರಿ ನೀವು? ರೇ ಸ್ವಾಮಿ ಕೇಳ್ರಿ, ಇಲ್ಲಿ ನೀವು ಪೊಲೀಸ್ನವರು ಗೇಟ್ ಕ್ಯಾನ್ವಾಸ್ ಮಾಡಕ್ಕೆ ಯಾಕೆ ಬಿಟ್ರಿ? ಇಲ್ಲ ರೀ, ನಾನು ರೇ ನೋಡ್ರಿ, ನಾವು ಬೆಳಗ್ಗೆ ನೋಡ್ತಾ ಇದ್ದೀವಿ, ಅಪ್ಪಯ್ಯಗೌಡ ಏನು ಕ್ಯಾನ್ವಾಸ್ ಮಾಡ್ತಾನೆ, ಅಲ್ಲಿ ಕೂತ್ ಮಾಡ್ತಾರೆ ನಮ್ಮ ಪಾರ್ಟಿಯವರು, ಆ ಪಾರ್ಟಿ ಅವ್ರು ಮಾಡ್ತಾರೆ, ನಮಗೆ ಅಭ್ಯಂತರ ಇಲ್ಲ. ಚುನಾವಣೆ ಮಾಡ್ತಾರೆ, ನಮ್ಮ ಅಭ್ಯಂತರ ಇಲ್ಲ. ಹೊಸ ಕಾಣಿಸ್ತು ಮಾಡೋದು. ಆ ಹೊಸರಾಯಪ್ಪ ಅಷ್ಟು ವಯಸ್ಸಾಗಿದೆ, ಹುಡುಗ ಜಗಳಕ್ಕೆ ಹೋಗ್ತಾನೆ ಹೊಸರಾಯಪ್ಪ. ಅಲ್ಲ, ಏನ್ ಹೊಸರಾಯಪ್ಪ ನಿನ್ ಮಾಡಿದ್ ಸರಿ ಹಂಗಾದ್ರೆ ನೀನ್ ಮಾಡಿದ್ದು? ಆ ಬಿಟ್ಬಿಟ್ರಿ, ಅಲ್ಲೇ ಮಾಡ್ಕೊಳ್ತೀವಿ, ಎಲ್ಲ ಅಲ್ಲೇ ಮಾಡ್ತೀವಿ ಹೋಗಿ ನಾವು. ಏ ಹಣೆ ಬರ ಬದಲಾಯಿಸಕ್ಕೆ ಯಾರ ಕೈಯಲ್ಲಿ ಆಗೋದಿಲ್ಲ. ಗಲಾಟೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಹಣೆ ಬರ ಬದಲಾಗೋದಿಲ್ಲ. ಬಿಟ್ಬಿಡಿ ದೌರ್ಜನ್ಯ. ನಾನು ನೋಡಿದ್ದೀನಿ ಬಹಳ ದೌರ್ಜನ್ಯಗಳನ್ನ. ನಾವು ದೌರ್ಜನ್ಯ ಯಾರು ಯಾವತ್ತಿಗೂ ಹೋಗಿಲ್ಲ, ಇವಾಗ ಜೀವಮಾನದಲ್ಲಿ ನಾವು ಹೋಗಿಲ್ಲ. ಆದ್ರೆ ವಿನಾಕಾರಣ ಯಾಕೆ ಬರ್ತೀರಾ? ಓಟ್ ಹಾಕೋರು ಹಾಕಿ ಹಾಕ್ತಾರ್ರಿ. ನೀವು ಬೂತಲ್ಲ, ಹೋಗಿ ತಲೆ ಮೇಲೆ ಕೂತ್ಕೊಂಡ್ರು ಕೂಡ ಅವ್ನು ಯಾರು ಅವ್ನು ಯಾಕೆ ಓಟ್ ಹಾಕೋದು? ಯಾರೋ ಬರ್ಬೇಕು. ಪಕ್ಷ ನಿಮ್ ಪಕ್ಷ ನಿಮ್ದು, ನಮ್ಮ ಪಕ್ಷ ನಮ್ದು. ನಮ್ಮ ಲೀಡರ್ಸ್ ಯಾರು ಕೂಡ ಗೆಲ್ಸಿದ್ದಾರೆ ಯಾಕೆ ಹೋಗಿಲ್ಲ. ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರಾಗ್ಲಿ ನಮ್ಮ ಲೀಡರ್ಸ್ ಆಗ್ಲಿ ಯಾರೂ ಕೂಡ ನಿಮ್ಮ ಪೊಲೀಸ್ ಜೀಪ್ ದಾಟಿ ಆ ಕಡೆ ವಾಚೆ ಹೋಗಿಲ್ಲ. ಆದ್ರೆ ಬೆಳಗ್ಗೆ ಅಪ್ಪಯ್ಯಗೌಡ ಎಲ್ಲಿದ್ದ? ಎಲ್ಲಿದ್ದ ಅಪ್ಪಯ್ಯಗೌಡ? ಏನು ಆತನಿಗೆ ಒಂದು ಕಾನೂನಾ? ಅದು ಜಿಲ್ಲಾ ಶಿಕ್ಷಣ ಅಧ್ಯಕ್ಷ ಆಗ್ಬಾರ್ದು ಕಾನೂನಾ? ಅಧ್ಯಕ್ಷ ಮಾಡೋದು ನಾವು. ಅದನ್ನ ಈ ತಾಲೂಕಿಗೆ ನಗರ ಅಧ್ಯಕ್ಷ ಮಾಡಿದ್ ನಾನು, S N Narayanaswamy. ಅದ್ ನೇತಲ್ ಮನುಷ್ಯ ಆತ. ಆಯ್ತು, ನಿಯತ್ತಿಲ್ಲ, ಹಾಳಾಗ್ ಹೋಗ್ಲಿ, ಎಲ್ಲೇ ಹಾಳಾಗ್ ಹೋಗ್ಲಿ. ಆದ್ರೆ ಆತ ಸ್ಪೆಷಲ್ ಕಾನೂನು ಏನ್ರಿ? ನೋಡ್ರಿ ಪೊಲೀಸ್ನವ್ರೆ, ಈ ತಾರತಮ್ಯ ಸರಿ ಅನ್ನೋದಿಲ್ಲ. ಈ ತಾರತಮ್ಯ ಮಾಡ್ಕೂಡ್ದು. ನಮಗ್ ನೂರಿದ್ದಾವೆ ಮಾಡ್ಲಿಕ್ಕೆ, ಯಾವ್ದು ಮಾಡೋದಿಲ್ಲ. ನಮ್ ಬ್ಲಡ್ ಆದ್ರೆ ನಮ್ ಬ್ಲಡ್ ಅಲ್ಲ ನಮ್ದು. ನಾನು ಅದಕ್ಕೋಸ್ಕರ ಈ ಕಾನ್ಸ್ಟಿಟ್ಯೂನ್ಸಿಯನ್ನ ಹನ್ನೆರಡು ವರ್ಷದಿಂದ ತಾಳ್ಮೆ ಇಟ್ಕೊಂಡ್ ಬಂದಿದ್ದೀನಿ ಕಾನ್ಸ್ಟಿಟ್ಯೂನ್ಸಿ. ನಾನು ಇವತ್ತು ಏನ್ ಮಾಡಿದ್ವಿ ನಾವು? ನೀವಾಗ ಒಬ್ಬನೆಲ್ಲ ಮಾಡಿದ್ರಲ್ಲಿ ಏನಂತ ಅದಕ್ಕೆ ಏನಾದ್ರು ಬುಕ್ ಆಗಿದ್ರ ನಿಮ್ಗೆ ನೀವು? ಇಲ್ಲ, ನೀವು ಮಾಡೋದು ಸರಿ ಇಲ್ಲ, ಇದು ಇದನ್ನ ಒಪ್ಪೋದಿಲ್ಲ.
ಯಾರು ಬರ್ಬೇಕು? ಫೋನ್ಗಳು ಮಾಡಿ ಅವ್ರದ್ದು ಪೆಂಡಲ್ ಆ ಕಡೆ ಇದೆ, ನಮ್ದು ಈ ಕಡೆ ಇದೆ.
ಅನಗತ್ಯವಾಗಿ ಆ ಅವರೇ ಈ ಮಧ್ಯೆ ಹಾಕ್ತಾರೆ.
ಮತ್ತೆ ಅಲ್ಲಿ ಇಲ್ಲಿ ಯಾಕೆ ಇಲ್ಲಿ ಹಾಕ್ಬಿಡ್ತೀರಾ?
ಬೆಳಗ್ಗೆ ನೋಡ್ತಾ ಇದೀವಿ ನಾವು, ನಮ್ಮ ಬೆಣ್ಣ ಮುಂದೆ ಬಂದು ನಿಂತ್ಕೊಂಡ್ರು, ನಾವೇನು ಮಾತಾಡ್ಲಿಲ್ಲ. ಇಲ್ಲಿ ಅಡ್ಡ ನಿಂತ್ಕೊಂಡ್ರು, ನಾವು ಮಾತಾಡ್ಲಿಲ್ಲ. ಅಡ್ಡ ನಿಂತ್ಕೊಂಡ್ ಮಾತ್ರಕ್ಕೆ ರೌಡಿಸಂ ಮಾತು ಮಾಡಿದಕ್ಕೆ ಯಾವ ಓಟು ಹಣೆ ಬರ ಬದಲಾಗೋದಿಲ್ಲ. ಭಗವಂತ ಅವತ್ತು ಯಾವ ಹಣೆ ಬರ ಹಣೆ ಬರ ಹಾಗೆ ಆಗುತ್ತೆ. ಅದು ಬರ್ದಿಲ್ಲ ಅಂದ್ರೆ ನಾನು ಏನ್ ಮಾಡ್ಕೊಂಡು ಕೂಡ ಏನಾಗೋದಿಲ್ಲ. ನೀವೇ ಹೇಳಿ, ನಾವೆಲ್ಲ ದಾಟಿ ಹೋದ್ರ? ಓಟ್ ಕೇಳ್ಕೊಳ್ಳಿ. ಟೀಚರ್ಸ್ ಓಟಿದ್ದು ಅವರೇನು ಅವಿದ್ಯಾವಂತರಲ್ಲ, ಎಲ್ಲ ಡಬಲ್ ಗ್ರಾಜುಯೇಟ್ಸ್ ಅವರು, ಹೈಸ್ಕೂಲ್ ಟೀಚರ್ಸು, ಅವ್ರಿಗೆ ಗೊತ್ತಿದೆ. ನಾವ್ ಹೇಳಿದ್ರು ಹಾಕಲ್ಲ, ನೀವ್ ಹೇಳಿದ್ರು ಹಾಕಲ್ಲ, ಅವ್ರಿಗೆ ಯಾರಿಗಾವ ಅವ್ರಿಗೆ ಓಟ್ ಹಾಕ್ತಾರೆ.